ನಮಸ್ತೆ, ತಮ್ಮ ಹೆಸರು ಮೇಡಮ್?
ನಮಸ್ತೆ, ನಾನು ಡಾಕ್ಟರ್ ಸುಮಾ ಪಾಟೀಲ್ ಅಂತ ಹೇಳಿ ಫಿಸಿಯೋಥೆರಪಿಸ್ಟ್ ಆಗಿ ಕೆಲಸ ಮಾಡ್ತಿದ್ದೀನಿ ಕೆಎಲ್ಇ ಕಾಲೇಜ್ ಆಫ್ ಫಿಸಿಯೋಥೆರಪಿಯಿಂದ.
ಹಾ. Okay madam.
So ಇವಾಗ ನಾವು ನಿಮ್ಹಾನ್ಸ್ ಟ್ರೈನಿಂಗ್ ಸಂಬಂಧ ಬಂದಿದ್ವಿ ಇಲ್ಲಿ.
ಎಲ್ಲಿಂದ ಬಂದಿದ್ದೀರಿ ಮೇಡಮ್?
ಸೊ ಹುಬ್ಳಿ ಹುಬ್ಳಿಲಿಂತ್ರ ಬಂದ ಬಂದಿದೆ ಹುಬ್ಬಳ್ಳಿ.
ಹುಬ್ಬಳ್ಳಿಯಿಂದ ಬಂದಿದ್ದೀರಾ? ಹಾ ಹಾ ಹ್ಮ್ ಹ್ಮ್ ಹ್ಮ್
ಹಾ, ಸೊ ಅಲ್ಲಿಂತ್ರ ಬಂದಿದ್ವಿ. ಸೊ ಹಂಗೆ ನೋಡ್ತಾ ಹೋಗ್ತಾ ಇದ್ವಿ, ಇಲ್ಲಿ ಭಾಳ ಜನ ಇದ್ದಾರೆ ಅಂತ ಹೇಳಿ ಒಳಗಡೆ ಬಂದ್ ನೋಡಿದ್ರ ಭಾಳ ರುಚಿ ಸಿಕ್ಕೇತ್ ನಮಗ ಊಟ ಮಾಡ್ಲಿಕ್ಕೆ ಹಂಗ ನೋಡಾಕ.
ಹಾ ಹಾ ಏನ್ ತಗೊಂಡಿದ್ದೀರಾ ಮೇಡಮ್?
ಸೊ ಆನಿಯನ್ ದೋಸಾ ತಗೊಂಡಿದೀವಿ.
ಆನಿಯನ್ ದೋಸೆ. ನೀವು ಬೇರೆ ಕಡೆ ಎಲ್ಲ ತಿಂದಿದ್ದೀರಾ?
ಹಾ, ತಿಂದಿದ್ದೇವೆ ತಿಂದಿದ್ದೇವೆ.
ಅಲ್ಗೂ ಇಲ್ಗೂ ಡಿಫ್ರೆನ್ಸ್?
ಯಾಕಂದ್ರೆ ನಮ್ಗ ಹುಬ್ಳಿ ಕಡೆದವ್ರು ಉಳ್ಳಾಗಡ್ಡಿ ಬಾಳ್ ಬೇಕ್ ನಮ್ಗ.
ಅಲ್ಗೂ ಇಲ್ಗೂ?
ಸೊ ಹಂಗಾಗಿ ನಾವು ಉಳ್ಳಾಗಡ್ಡಿ ಇದ್ದಿದ್ದ ತಗೊಂಡೇವಿ.
ಹೌದು, ದೋಸೆನೇ ತಗೊಂಡಿದ್ದೀರಾ.
ಹಾ
ನಿಮ್ ಫುಡ್ಡೇ ಸಿಕ್ಬಿಟ್ಟಿದೆ ನಿಮ್ಗೆ, ನಿಮ್ ಫುಡ್ಡೇ ಸಿಕ್ಕಿದೆ ನಿಮ್ಗೆ.
ಹಾ ಸರ್, ಹೌದೌದು, ನಮ್ ಫುಡ್ಡೇ ಸಿಕ್ಕಿದೆ.
ಚೆನ್ನಾಗಿದೆ ಮೇಡಮ್ ಇದು?
ಚೆನ್ನಾಗಿದೆ ಸರ್, ಟೇಸ್ಟ್ ವೈಸ್ ಎಲ್ಲ ಚಲೋ ಇದೆ.
ನಮಸ್ಕಾರ, ನಮ್ಮ ಟಾಕ್ಸ್ ವಿತ್ you channel ನೋಡ್ತಿರುವಂತ ಎಲ್ಲ ವೀಕ್ಷಕರು ಕೂಡ. ವೀಕ್ಷಕರೇ, ಇವತ್ತು ನಾವು ಬಂದಿದೀವಿ ದೋಸೆಗೋಸ್ಕರ ಜನ ಸಾಗರವೇ ಬರ್ತಾ ಇದೆ. ಬೆಂಗಳೂರಿನ ವಿಲ್ಸನ್ ಗಾರ್ಡನ್ ಇರುವಂತ ವಿಲ್ಸನ್ ಗಾರ್ಡನ್ ಟಿಫಿನ್ ರೂಮ್ ಅನ್ನೋ ಒಂದು ಜಾಗದಲ್ಲಿ ಈ ಈರುಳ್ಳಿ ದೋಸೆ, ಆನಿಯನ್ ದೋಸೆಗೆ, ಬೆಣ್ಣೆ ಆನಿಯನ್ ದೋಸೆಗೆ ಎಷ್ಟು ಜನ ಬರ್ತಿದ್ದಾರೆ ಅಂದ್ರೆ ಬರೀ ನಲವತ್ತು ರೂಪಾಯಿಗೆ ಒಳ್ಳೆ ಕ್ವಾಲಿಟಿ ಆದಂತ ದೋಸೆಗೆ ಜನ ಸಾಗರವೇ ಬರ್ತಿದ್ದಾರೆ. ನಾವು ಕೂಡ ಒಂದು ದೋಸೆ ತಗೊಂಡಿದೀವಿ, ಹೇಗಿದೆ ನೋಡೋಣ ಬನ್ನಿ, ಹತ್ರ ಬನ್ನಿ. ನೋಡಿ ದೋಸೆ ಎಷ್ಟು ದಪ್ಪ ಇದೆ ನೋಡಿ, ಸಖತ್ ದಪ್ಪ ಇದೆ, ಈರುಳ್ಳಿ ಹಂಗೆ ಇದೆ. ನೋಡೋಣ, ತಿನ್ನೋಣ, ನಾವು ಕೂಡ ಟೇಸ್ಟ್ ಹೇಗಿದೆ ಅಂತ ನೋಡೋಣ. ಜೊತೆಗೆ ಇದಕ್ಕೆ ಎರಡು ತರ ಚಟ್ನಿ ಕೊಟ್ಟಿ, ಕಾಯಿ ಚಟ್ನಿ ಮತ್ತೆ ಟೊಮೊಟೊ ಚಟ್ನಿ ಕೊಟ್ಟಿದ್ದಾರೆ. ಇದಕ್ಕೆ ಮೊದಲೇ ಕಾಯಿ ಚಟ್ನಿ ಹಾಕೋಣ. ದೋಸೆ ಜೊತೆಗೆ ಫುಲ್ ಈರುಳ್ಳಿನ ತುಂಬಿದೆ. ನಿಜವಾದ ಆನಿಯನ್ ದೋಸೆ ಅಂದ್ರೆ ಇದು. ಅದು ನಲ್ವತ್ತು ರೂಪಾಯಿಗೆ ಈ ತರ ಕೊಡ್ತಾ ಇದಾರೆ. ಅದ್ಭುತವಾದಂತ ಟೇಸ್ಟು, ಸಖತ್ತಾಗಿದೆ. ಅದಕ್ಕೆ ಇಷ್ಟೊಂದು ಜನ, ಬರೀ ರೇಟ್ ಕಡಿಮೆ ಅಂತಲ್ಲ, ಇಲ್ಲಿ ಕೊಡ್ತಿರೋ ಕ್ವಾಲಿಟಿ, ಕ್ವಾಂಟಿಟಿ, ಟೇಸ್ಟು. ಟೊಮೊಟೊ ಚಟ್ನಿ ಹೇಗಿದೆ ನೋಡೋಣ. ಹ್ಮ್ ಟೊಮೊಟೊ ಮಾತ್ರ ಅಲ್ಟಿಮೇಟು, ಬರೀ ಅದೇ ತಿನ್ಬೋದು. ಸಖತ್ತಾಗಿದೆ, ಬನ್ನಿ ತಿನ್ನಿ, ಸೂಪರ್ ಆಗಿದೆ.
Talks with you like ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you.
Sir ನಮಸ್ತೆ, ನಿಮ್ಮ ಹೆಸರು ಏನ್ ಸರ್?
ಲಿಂಗ ಅಂತ. ಲಿಂಗ.
ಲಿಂಗ. ಸರ್, ಇದು ಎಷ್ಟು ವರ್ಷದಿಂದ ನಡೀತಾ ಇದೆ ಹೋಟೆಲ್?
ಹಾಂ, ಇದು ನಮ್ಮ ತಂದೆಯವರು ಶುರು ಮಾಡಿರೋದು.
ಎಷ್ಟು ವರ್ಷ ಆಗಿರ್ಬೋದು ಸರ್?
ಒಂದು ನಲ್ವತ್ತು ವರ್ಷ ಆಗಿದೆ.
ನಲ್ವತ್ತು ವರ್ಷ.
ಹೌದು ಹೌದು ಹೌದು.
ನಲ್ವತ್ತು ವರ್ಷ. ಇಲ್ಲಿ ತುಂಬಾ ಫೇಮಸ್ ಆದದ್ದು ಏನ್ ಸರ್ ಇಲ್ಲಿ?
ನಮ್ದು ಇಲ್ಲಿ ಈರುಳ್ಳಿ ದೋಸೆನೇ.
ಈರುಳ್ಳಿ ದೋಸೆ.
ಹೌದು,
ಏನ್ ಸರ್ ಈರುಳ್ಳಿ ದೋಸೆ ಹಾಕ್ತಾ ಇರ್ತೀರಿ, ಕೊಡ್ತಾ ಇರ್ತೀರಾ? ಒಂದ್ ದಿನಕ್ಕೆ ಎಷ್ಟು ಈರುಳ್ಳಿ ದೋಸೆ ಖಾಲಿ ಆಗ್ಬೋದು ಸರ್?
ಈರುಳ್ಳಿ ದೋಸೆ ಆಗುತ್ತೆ, ಸುಮಾರು ಹೋಗುತ್ತೆ.
ಸರ್ ಇಲ್ಲಿ ತುಂಬಾ ಫೇಮಸ್ ಅಂದ್ರೆ ಈರುಳ್ಳಿ ದೋಸೆನೆ ಅಂತ ಹೇಳ್ತಾರೆ. ರೇಟ್ ಎಷ್ಟಿದೆ ಸರ್? ರೇಟ್ ರೇಟ್ ಎಷ್ಟಿದೆ?
ನಲ್ವತ್ತು ರೂಪಾಯಿ.
ಅಲ್ಲ, ಬೇರೆ ಕಡೆ ಎಲ್ಲ ಎಂಬತ್ತು ರೂಪಾಯಿ, ತೊಂಬತ್ತು ರೂಪಾಯಿ, ನೂರು ರೂಪಾಯಿ ಇದೆ, ಬರೀ ನಲ್ವತ್ತು ರೂಪಾಯಿ. ಅದು ಇಷ್ಟೊಂದು ಕ್ವಾಲಿಟಿ ಕ್ವಾಂಟಿಟಿ ಕೊಡ್ತಾ ಇದ್ದೀರಾ.
ಇಲ್ಲಿ ಸ್ವಲ್ಪ ಜಾಸ್ತಿ ಹೋಗುತ್ತಲ್ಲ, ಅದರಿಂದ ನಮಗೆ ಸ್ವಲ್ಪ ವರ್ಕೌಟ್ ಆಗುತ್ತೆ
ಜಾಸ್ತಿ ಓಡುತ್ತೆ ಅಂತ ಕೊಡ್ತೀವಿ. ಮೊದ್ಲು ಎಷ್ಟಿತ್ತು ಸರ್ ಇದು?
ಸರ್.
ಮೊದ್ಲು ಎಷ್ಟಿತ್ತು ರೇಟು?
ರೇಟು ನಮ್ಮ ತಂದೆ ಕಾಲದಲ್ಲಿ ಶುರು ಮಾಡುವಾಗ ಮೂವತ್ತೈದು ಪೈಸೆ ಇತ್ತಂತೆ.
ಮೂವತ್ತೈದು ಪೈಸದಿಂದ ಶುರುವಾಗಿದ್ದು.
ಹೌದು,
ನೀವು ಶುರು ಮಾಡಿದಾಗ ಎಷ್ಟು ಎಷ್ಟು ರೂಪಾಯಿ ಆಯ್ತು?
ನಾವು ಬಂದು ಇವಾಗ ಒಂದು ಐದು ವರ್ಷ ಆಯ್ತು.
ಐದು ವರ್ಷ.
ಹೌದು.
ಎಷ್ಟೊತ್ತು ಶುರು ಆಗುತ್ತೆ ಸರ್ ಹೋಟೆಲ್ ಇದು?
ಮೂರು ಗಂಟೆಯಿಂದ ಹನ್ನೊಂದು ಗಂಟೆ.
ಮೂರು ಗಂಟೆಯಿಂದ ಹನ್ನೊಂದು ಗಂಟೆ ಅಲ್ಲಿವರೆಗೂ ಸಿಗ್ತಾ ಇರುತ್ತೆ.
ಹೌದು.
ಈರುಳ್ಳಿ ಏನ್ ಸರ್ ಇಷ್ಟೊಂದು ಹೇರಳವಾಗಿ ಹಾಕ್ತೀರಾ ನೀವು? ಈರುಳ್ಳಿ ರೇಟ್ ಇದ್ದಾಗ್ಲೂ ಅಷ್ಟೇ ಹಾಕ್ತೀರಾ, ಇಲ್ದೇದಾಗ್ಲೂ ಹಾಕ್ತೀರಾ?
ಹೌದೌದು, ಹಿಂಗೆ ಇರುತ್ತೆ, ಹಿಂಗೆ ಇರುತ್ತೆ, ಹಿಂಗೆ ಆಗ್ತದೆ.
ಒಂದ್ ದಿನಕ್ಕೆ ಎಷ್ಟು ಕ್ವಿಂಟಾಲ್ ಈರುಳ್ಳಿ ಬಳಸ್ಬೋದು ನೀವು ನೋಡ್ತಿದ್ರೆ?
ಅಷ್ಟೊಂದೆಲ್ಲ ಒಂದು ನೂರು ನೂರೈವತ್ತು ಕೆ ಜಿ ಖಾಲಿ ಆಗುತ್ತೆ.
ಎಸ್ ಸರ್, ನೂರೈವತ್ತು ಕೆಜಿ.
ನೂರೈವತ್ತು ಕೆ ಜಿ ಖಾಲಿ.
ಜಾಸ್ತಿ ಈರುಳ್ಳಿ ದೋಸೆನೆ ಹೋಗೋದು.
ಹೌದೌದು.
ಅದು ಬಿಟ್ಟು ಬೇರೆ ಏನೇನು ಸಿಗುತ್ತೆ ಸರ್?
ಬೇರೆ ಮಸಾಲೆ ದೋಸೆ ಇದೆ, ರೈಸ್ ಬಾತ್ ಇರುತ್ತೆ.
ರೈಸ್ ಬಾತು, ಮಸಾಲೆ ದೋಸೆ, ಅವೇ
ಹೌದು ಹೌದು. ಇಡ್ಲಿ, ಬಿಸಿ ಬಿಸಿ ಇಡ್ಲಿ, ಒಳ್ಳೆ ಇಡ್ಲಿ ಸಿಗುತ್ತೆ.
ಎಲ್ಲವನ್ನು ಅಲ್ಲಲ್ಲೇ ಬಿಸಿ ಬಿಸಿ ಕೊಡ್ತಾ ಇದ್ದೀರಾ.
ಹೌದೌದು.
ಡೈಲಿ ಇರುತ್ತಾ ಸರ್ ಇದು?
ಹೌದೌದು.
ಯಾವತ್ತೂ ರಜೆ ಇಲ್ಲ?
ಇಲ್ಲ, ತಿಂಗಳ ಕೊನೆಯಲ್ಲಿ ರಜಾ ಇರುತ್ತೆ ಸ್ವಲ್ಪ.
ತಿಂಗಳು ಕೊನೆ ರಜೆ. ಎಷ್ಟು ಜನ ಕೆಲಸ ಮಾಡ್ತೀರಾ ಸರ್ ಒಟ್ಟಿಲಿ?
ಇಲ್ಲಿ ಒಂದು ಏಳೆಂಟು ಜನ ಕೆಲಸ ಮಾಡ್ತಾರೆ.
ಏಳೆಂಟು ಜನ ಡೈಲಿ ಇರುತ್ತೆ ಇದು.
ಹೌದೌದು.
ಓಕೆ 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 ಸರ್, ನಲ್ವತ್ತು ರೂಪಾಯಿ ಅಂತ ಬರ್ತಾ ಇದ್ದಾರೆ ಜನ, ಅಥವಾ ಏನಕ್ಕೋಸ್ಕರ ಇಷ್ಟೊಂದು ಜನ ಬರ್ತಾ ಇದ್ದಾರೆ ಸರ್?
ಇಲ್ಲ, ಒಳ್ಳೆ ಕ್ವಾಂಟಿಟಿ, ಒಳ್ಳೆ ಕ್ವಾಲಿಟಿ, ಕ್ವಾಲಿಟಿ ಒಳ್ಳೆ.
ಹಾ ಹಾ
ನಾವು ಮೈನ್ ಇದು ಮಾಡೋದು ಕ್ವಾಲಿಟಿಯಲ್ಲೇ.
ಈಗ ಬೇರೆ ಕಡೆಗೆ ಐವತ್ತು ಅರವತ್ತು ಒಂದೇ ಸರಿಗೆ ಹಾಕಿಟ್ಬಿಟ್ಟಿರ್ತಾರೆ, ನೀವು ಅಲ್ಲಲ್ಲೇ ಬಿಸಿ ಬಿಸಿ ಮಾಡ್ಕೊಡುವಂಥದ್ದು.
ಇಲ್ಲ. ಹೌದೌದು.
ಎಲ್ಲ ಐಟಮ್ ಅದೇ ರೀತಿನ?
ಹೌದೌದು. ಹೌದು.
ಈಗ ಡೈಲಿ ಸಾಮಾನುಗಳು ತರ್ತೀರೋ ಅಥವಾ ಏನ್ ಲಾಟ್ Daily ಎಲ್ಲ ದೋಸೆದು ಇಡ್ಲಿದು ಎಲ್ಲವೂ ಕೂಡ ಎಲ್ಲ ಬಿಸಿ ಬಿಸಿನ ಕೊಡ್ತಾ ಇದ್ದೀರಾ?
ಹೌದೌದು, daily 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 daily. ಹೌದೌದು, ಎಲ್ಲ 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 ಡೈಲಿ. ಹೌದೌದು. ಹೌದೌದು, ಎಲ್ಲ ಹೋಮ್ ಮೇಡ್ ಮನೆಯವ್ರಿಗೆಲ್ಲ.
ಇದು ಪ್ಲೇಸ್ ಎಲ್ಲಿ ಬರುತ್ತೆ ಸರ್ ಇದು Adress?
ಇದು ವಿಲ್ಸನ್ ಗಾರ್ಡನ್, ಶಾಂತಿನಗರ್ ಬಸ್ ಸ್ಟ್ಯಾಂಡ್ ಸ್ವಲ್ಪ ಮುಂದೆ ಬಂದ್ರೆ ಸಿಗುತ್ತೆ.
ವಿಲ್ಸನ್ ಗಾರ್ಡನ್ ಎಲ್ಲಿ ಸರ್ ಇದು? ಹತ್ತನೇ ಕ್ರಾಸ್ ಅಲ್ಲಿ.
ಹೌದೌದು, ಹತ್ತನೇ ಕ್ರಾಸ್.
ಹಾ ಹಾ ಸರ್, ಇದು ಹೋಟೆಲ್ ಪಕ್ಕದಲ್ಲಿ ಏನಿದೆ ಸರ್ ಅಡ್ರೆಸ್ಗೆ?
ಇಲ್ಲಿ ಆ, ಕರ್ನಾಟಕ ಬ್ಯಾಂಕ್ ಇದೆ.
ಕರ್ನಾಟಕ ಬ್ಯಾಂಕ್ ಆಪೋಸಿಟ್ ಜನತಾ ಹೋಟೆಲ್ ಅಂತ ಒಂದಿದೆ, ಅದರ ಮುಂದೆಗಡೆನೆ ಇರುವಂತದ್ದು.
ಹೌದು ಹೌದು ಹೌದೌದು ಹೌದು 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 ಮುಂದ್ಗಡೆ, ಹೌದು.
ಹಾ ಹಾ ಸರ್, ಇಲ್ಲಿ ಏನು ಬರೀ ಕೂಲಿ ಕಾರ್ಮಿಕರು ಬರ್ತಾರೆ, ಎಲ್ಲಾ ತರ ಜನನು ಬರ್ತಾರೆ?
ಎಲ್ಲರೂ ಬರ್ತಾರೆ, ಎಲ್ಲ.
ಎಲ್ಲಾರು ಬರ್ತಾರೆ. ನಿಮ್ಗೆ ಎಷ್ಟು ಖುಷಿ ಆಗ್ತಿದೆ ಸರ್, ನಿಮ್ ತಂದೆ ಹೆಸರನ್ನ ಉಳಿಸ್ತಾ ಇದೀರಾ, ಕೆಲಸನ ಉಳಿಸ್ಕೋಗ್ತಾ ಇದೀರಾ, ತುಂಬಾ ಖುಷಿ ಆಗುತ್ತೆ.
ಹೌದು, ಖಂಡಿತ ಖಂಡಿತ. ಹೌದೌದು.
ಆಮೇಲೆ ಅದೇನ್ ಅಷ್ಟೊಂದು ಸ್ಪೀಡ್ ಆಗಿ ಕೈ ಓಡಿಸ್ತಾನೆ ಇರ್ತಿರಲ್ಲ, ನಿಮ್ಗೆ ಏನ್ ಸಾಕಾಗುದ್ವಾ, ಬೇಜಾರಾಗಲ್ವಾ?
ಎಲ್ಲ ಕಸ್ಟಮರ್ ಬರ್ತಾ ಇರ್ತಾರಲ್ಲ, ಬೇಗ ಕೊಟ್ರೆ ಬೇಗ ಬರ್ತಾರೆ, ಬೇಗ ತಿನ್ಕೊಂಡು ಹೋಗ್ತಾರೆ.
ಬಿಸಿ ಬಿಸಿನೇ ಕೊಡ್ತೇನೆ,
ಅವರು ಎಲ್ಲ ಗಾಡಿಯಲ್ಲಿ ಹೋಗೋರೆ, ಇಲ್ಲಿ ನಿಂತ್ಕೊಂಡು ಟೈಮ್ ವೇಸ್ಟ್ ಮಾಡಕ್ ಆಗಲ್ಲ, ಬರ್ತಾರೆ, ಹೋಗ್ತಾ ಇರ್ತಾರೆ ಹಂಗೆ.
ಎಲ್ಲ ಆತ್ರದಲ್ಲೇ ಬರ್ತಾರೆ. ಹಾ, ಆಮೇಲೆ ಇಲ್ಲಿ ಕೂತ್ಕೊಳ್ಳಕ್ ಜಾಗನೂ ಇಲ್ಲ, ಜಾಗ ಇಲ್ಲದೆ ಇದ್ರು ಕೂಡ ಎಲ್ಲೆಲ್ಲಿ ನಿಂತು ರೋಡಲ್ಲಿ ನಿಂತು ತಿಂದ್ಬಿಟ್ಟು ಹೋಗ್ತಾರೆ.
ಹೌದು ಹೌದು ಹೌದೌದು
ಅಷ್ಟೊಂದು ಟ್ರೆಂಡ್ ಸೆಟ್ ಮಾಡ್ಬಿಟ್ಟಿದಿಲ್ಲ ಸರ್ ಇದು.
ಹೌದು.
ಸರ್ ಎಷ್ಟೊಂದು ಫೇಮಸ್ ಆಗ್ಬಿಟ್ಟು ನಿಜವಾಗ್ಲೂ ಇಂಥ ಒಂದು ಹೋಟ್ಲ್ ಇದೆ ಅಂತ ನಾವು ನೋಡಿರ್ಲಿಲ್ಲ. ತಿಂತಾ ಇರುವಂತವ್ರಿಗೆ ಬರುವಂತವ್ರಿಗೆ ಏನ್ ಹೇಳಿಕ್ ಇಷ್ಟಪಡ್ತೀರಾ ಸರ್?
ಎಲ್ಲ ಖುಷಿಯಾಗಿ ಹೋಗ್ತಾರೆ ತಿಂದು.
ಎಲ್ಲಾರು ಖುಷಿ ಆಗುತ್ತೆ.
ಹೌದು.
ನಿಮ್ಮ ಹೆಸರು?
ನಾನು ಡಾಕ್ಟರ್ ಸಂದೀಪ್ ಸಗರೆ ಅಂತೇಳಿ.
ಓ, ಡಾಕ್ಟ್ರು.
ಹಾ, ಬೆಳಗಾವಿಯಿಂದ.
ಎಲ್ಲರಿಗೂ ಒಳ್ಳೆ ಕಡೆ ಊಟ ಮಾಡಿ ಅಂತ ಹೇಳ್ತೀರಿ, ನೀವೇ ಊಟಕ್ಕೆ ಬಂದಿದ್ದೀರಾ.
ಹೌದೌದು, ನಾನು ಫಸ್ಟ್ ಬೆಳಗಾವಿಯಿಂದ ಇದ್ದೀವಿ.
ಬೆಳಗಾವಿಯಿಂದ ಬಂದಿದ್ದೀರಾ ಸರ್? ಏನಕ್ಕೆ ಬಂದಿದ್ದೀರಾ ಸರ್ ಇಲ್ಲಿ?
ನಾವು ಇಲ್ಲಿ ನಿಮ್ಹಾನ್ಸ್ ಅಲ್ಲಿ ಒಂದು ಟ್ರೈನಿಂಗ್ ಇದೆ, ನಿಮ್ಹಾನ್ಸ್ ಇದೆ, ಅಲ್ಲಿ ಒಂದು ಲೈಫ್ ಸ್ಕಿಲ್ ಟ್ರೈನಿಂಗ್ ಅಂತೇಳಿ ಎನ್ ಎಸ್ ಎಸ್ ಆಫೀಸರ್ಸ್ ನಾವು.
ಪಕ್ಕದಲ್ಲಿ ನಿಮ್ಹಾನ್ಸ್ ಇದೆ. ಹಾ ಹಾ ಹ್ಮ್ ಹ್ಮ್ ಹ್ಮ್
ನನ್ನ ಜೊತೆ ಡಾಕ್ಟರ್ ಸುಮಾ ಪಾಟೀಲ್ ಅಂತೇಳಿ ಬೆಳಗಾವಿ ಹುಬ್ಬಳ್ಳಿಯಿಂದ ಅವರು, ಕೇಲಿ ಫಿಸಿಯೋಥೆರಪಿ ಕಾಲೇಜಿಂದ ಇದ್ದಾರೆ.
ಹಾ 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 ಹಾ
ನೋಡ್ಬೋದು ತಾವು, ಅವರು ಕೂಡ ಬಂದಿದ್ದಾರೆ.
ಓಕೆ ಓಕೆ ಓಕೆ
ನಾವು ಇಲ್ಲಿ ಟ್ರೈನಿಂಗ್ ಬಂದಿದ್ದೀವಿ, ನೋಡ್ತಾ ಹೋಗ್ತಾ ಇದ್ವಿ ಊಟಕ್ಕೆ ಎಲ್ಲಿ ಹೋಗ್ಬೇಕಂತ.
ನಿಮ್ಗೆ ಗೊತ್ತಿತ್ತಾ ಅಥವಾ ಸುಮ್ಮನೆ ಬಂದ್ರ ಇಲ್ಲಿ?
ಇಲ್ಲ, ಸುಮ್ನೆ ಹೋಗ್ತಾ ಇದ್ವಿ. ಬಹಳ ಜನ ಇಲ್ಲಿ ನಿಂತಿದ್ರು, ನೂರಾರು ಜನ ಇಷ್ಟಾಕ್ ನಿಂತಿದ್ದಾರೆ ಅಂತೇಳಿ ನೋಡಿದಾಗ ಆ, ಏನೋ ಸ್ಪೆಷಲ್ ಇರ್ಬೋದು ಅಂತ ನೋಡೋದು ಒಳಗ್ ಬಂದ್ವಿ. ಸೊ ನೋಡಬೇಕಾದ್ರೆ ಬೇರೆ ಬೇರೆ ಇಲ್ಲಿ ನೀವು ಸೌತ್ ಕರ್ನಾಟಕ ಟಿಫಿನ್ಸ್ ಇತ್ತು, ಇಡ್ಲಿ, ಓನಿಯನ್ ದೋಸಾ, ಮಸಾಲೆ ದೋಸಾ, ಸೆಟ್ ದೋಸಾ, ಆ ತರ ಖಾಲಿ ದೋಸೆ ಎಲ್ಲ.
ಹ್ಮ್ ಹ್ಮ್
ಸೊ ನಾವು ಈಗ ಜಸ್ಟ್ ಆರ್ಡರ್ ಮಾಡಿ ಓನಿಯನ್ ದೋಸಾ ತಗೊಂಡಿದೀವಿ.
ಹಾ,
ಬರೀ ಫೋರ್ಟಿ ರುಪೀಸ್ ಅಲ್ಲಿ ಇದೆ. ಇಷ್ಟೊಂದು ಕಡಿಮೆ ರೇಟ್ ಅಲ್ಲಿ I think ನಾನು ಎಲ್ಲಿ ನೋಡಿಲ್ಲ. ನಮ್ ಕಡೆ ಅಂತೂ ಹೋಗಿದೀವಿ.
ನೀವು ಬೇರೆ ಬೇರೆ ಕಡೆ ಎಲ್ಲ ದೊಡ್ಡ ದೊಡ್ಡ ಹೋಟ್ಲಲ್ಲೆಲ್ಲ ತಿಂದಿರ್ತೀರ.
ಇದೇ ಓನಿಯನ್ ದೋಸಾ ನೀವು ಬೆಳಗಾಮಲ್ಲಿ ಬಂದ್ರೆ ಎಂಬತ್ತು, ಎಪ್ಪತ್ತು, ಎಂಬತ್ತು ರೂಪಾಯಿ ಇರ್ತದೆ, ಅಥವಾ ಹಂಡ್ರೆಡ್ ಹಂಡ್ರೆಡು ಇರ್ತದೆ ಒಂದೊಂದ್ ಕಡೆ.
ಒಟ್ಟು ಡಬ್ಬಲ್ಲು. ಹಾ ಹಾ ಹಾ
ಸೊ ಬಟ್ ಫೋರ್ಟಿ ರುಪೀಸ್ ಅಲ್ಲಿ ಭಾರಿ ಒಳ್ಳೆ ಟೇಸ್ಟ್ ಇದೆ, ಕ್ವಾಲಿಟಿ ಚೆನ್ನಾಗಿದೆ, ಹೈಜಿನಿಕ್ ಇದೆ.
ಕ್ವಾಲಿಟಿ ಮತ್ತೆ ಟೇಸ್ಟ್ ಹೇಗಿದೆ ಸರ್?
ಹಾ ಹಾ ಏ, ನೀವು ಡಾಕ್ಟರ್ ತಿಂತಾ ಇದೀರಾ ಅಂದ್ರೆ ಅದ್ರ ಬಗ್ಗೆ ಮಾತಾಡುವಂಗೆ ಇಲ್ಲ.
ಟೇಸ್ಟ್ ಕೂಡ ಒಳ್ಳೇದಾಗಿದೆ.
ಹೋಟ್ಲಿಗೆ ಒಂದು ದೊಡ್ಡ ಪ್ರಮೋಷನ್ ಆಗೋಯ್ತು ನಿಮ್ಮಿಂದ.
ಎಸ್ ಸರ್, ಹೌದು ಹೌದು ಸರ್, ಹೌದು.
ನಿಜವಾಗ್ಲೂ ಕೂಡ ಒಳ್ಳೆ ಕಡೆ ಎಲ್ಲಿ ಸಿಗುತ್ತೆ ತಿನ್ಬೇಕು ಸರ್ ನಿಜವಾಗ್ಲೂ.
ಎಸ್ ಸರ್, ಹೌದು ಹೌದು.
ನೋಡಿ, ಬೆಳಗಾಂ ಅಂತ ಜಾಗದಲ್ಲಿ ಒನ್ ಟು ಡಬಲ್ ತಗೋತಾರೆ, ಬೆಂಗಳೂರು ಅಂತ ಇದ್ರಲ್ಲಿ ಇಷ್ಟೊಂದು ಕಡಿಮೆ ಸಿಗ್ತಾ ಇದೆ.
ಬಹಳ ಕಡಿಮೆ ಸರ್. ಪುವರ್, ಮಿಡಲ್ ಕ್ಲಾಸ್ ಎಲ್ಲರಿಗೂ ಕೂಡ ಚೆನ್ನಾಗಿದೆ ಅದು.
ಹೌದು, ಬೇರೆ ಜಾಗಗಳೆಲ್ಲ ಇದೇ ನೂರ ಇಪ್ಪತ್ತು ರೂಪಾಯಿ, ನೂರ ಐವತ್ತು ರೂಪಾಯಿ ಗಂಟ ತಗೋತಾರೆ ಬೆಂಗಳೂರಲ್ಲಿ.
ನೋಡಿ, ಎಲ್ಲರೂ ರಿಚ್ ಇರಲ್ಲ.
ಆದ್ರೆ ಇಲ್ಲಿ ಬರೀ forty rupees ಕೊಡ್ತಾ ಇದೆ.
ಹೌದು ಹೌದು. Forty rupees, forty rupees.
ಚೆನ್ನಾಗಿ
ನಾವು ರೇಟ್ ನೋಡಿ ಬಂದಿರ್ಲಿಲ್ಲ, ಜನ ನೋಡಿ ಬಂದಿದೀವಿ ಅಷ್ಟೇ. ಬಟ್ ಒಳಗ್ ಬಂದ ಕೂಡಲೇ ಗೊತ್ತಾಯ್ತು ಫೋರ್ಟಿ ರುಪೀಸ್ ಅಂತೇಳಿ.
ಫುಲ್ಫಿಲ್ ಆಯ್ತು ಎಲ್ಲ, rate, taste, quality quantity.
ಹೌದು ಹೌದು ಹೌದು. ಬಹಳ ಚೆನ್ನಾಗಿದೆ, ಬಹಳ ಚೆನ್ನಾಗಿದೆ.
Okay, thank you sir, thank you sir.
Thank you, thank you.
ತಮ್ಮ ಹೆಸರು?
ನನ್ನ ಹೆಸರು ಸುಷ್ಮಾ ಅಂತ.
ಏನು ವರ್ಕ್ ಮಾಡ್ತಾ ಇದ್ದೀರಾ ಮೇಡಮ್?
ಸರ್, ನಾವಿಲ್ಲೇ ನಿಮ್ಹಾನ್ಸಲ್ಲೇ ವರ್ಕ್ ಮಾಡೋದು.
ಎಲ್ಲ ನಿಮ್ಹಾನ್ಸ್ ಅವರೇ ಬಂದ್ಬಿಟ್ಟಿದ್ದೀರಾ ಇವತ್ತು.
ಹಾ, ಅದೇ ಇಲ್ಲೇ ಸ್ಟಾಫ್ ನಾವು.
ಹಾಂ ಮೇಡಮ್,
ಫೈವ್ ಇಯರ್ಸ್ ಇಂದ ವರ್ಕ್ ಮಾಡ್ತಾ ಇದೀವಿ ಇಲ್ಲೇನೆ. ಇದು ತುಂಬಾ ಟೇಸ್ಟ್ ಚೆನ್ನಾಗಿರುತ್ತೆ.
Okay madam. ಏನು ಇಷ್ಟ ಅಂತ ಇಲ್ಲಿ ಬರ್ತಾ ಇದ್ದೀರಾ ಮೇಡಮ್?
ಎಲ್ಲ ಸಿಗುತ್ತೆ, ಎಲ್ಲಾ ತರದ ಊಟ ಸಿಗುತ್ತೆ.
ಅದರಲ್ಲಿ ತುಂಬಾ ಇಷ್ಟವಾದದ್ದು ನಿಮಗೆ?
ಇಡ್ಲಿ, ದೋಸೆ, ಆನಿಯನ್ ದೋಸೆ ತುಂಬಾ ಚೆನ್ನಾಗಿರುತ್ತೆ.
ದೋಸೆ, ಆನಿಯನ್ ದೋಸೆನೇ ಚೆನ್ನಾಗಿರುತ್ತೆ.
ಹಾ ಹೌದು, ಬೆಣ್ಣೆ ಹಾಕಿ ಕೊಡ್ತಾರೆ, ತುಂಬಾ ಚೆನ್ನಾಗಿರುತ್ತೆ.
ಬೇರೆ ಕಡೆ ಬೆಣ್ಣೆ ದೋಸೆ ತಿಂದಿದ್ದೀರಾ?
ಹಾ, ಬೆಣ್ಣೆ ದೋಸೆ ಇಲ್ಲೇ ಪಕ್ಕದಲ್ಲಿದೆ, ಅದು ತಿಂದಿದ್ದೀವಿ, ಅಲ್ಲೂ ಚೆನ್ನಾಗಿರುತ್ತೆ.
ಹಾಂ ಹಾಂ. ಈ ಹೋಟೆಲ್ ಬಗ್ಗೆ, ಟೇಸ್ಟ್ ಬಗ್ಗೆ ಏನು ಹೇಳ್ತೀರಾ madam?
Rate okay sir, worth ಇರುತ್ತೆ, ಟೇಸ್ಟು ತುಂಬಾ ಚೆನ್ನಾಗಿರುತ್ತೆ.
ಹ್ಞೂ ಹ್ಞೂ. ಇದು ನೀವು ಫ್ಯಾಮಿಲಿ ಸಮೇತ ಬಂದಿದ್ದೀರಾ?
ಹೌದೌದು, ಫ್ಯಾಮಿಲಿ.
ಎಲ್ಲ ಫ್ಯಾಮಿಲಿ?
ಹಾ, ಇವರೆಲ್ಲ ನಮ್ಮ ಫ್ಯಾಮಿಲಿ ಅವರು. ಇವ್ರು ನಮ್ಮ ಆಂಟಿ, ಇವ್ರು ನನ್ನ ಮಗ.
ಓಕೆ ಓಕೆ ಓಕೆ. ಹಾಂ ಹಾಂ, ಮಗ.
ಯಾವಾಗ್ಲೂ ಹಾ
ಹಾಂ ಹಾಂ. ನೀವು ತಿ- ತಿಂದು ಎಷ್ಟು ದಿವಸದಿಂದ ಬರ್ತಾ ಇದ್ದೀರಿ ಅಂದ್ರೆ ಮೇಡಮ್?
ನಾವೊಂದ್ ಫೈವ್ ಇಯರ್ಸ್ ಇಂದ.
ಫೈವ್ ಇಯರ್ಸ್ ಇಂದ ಬಂದಿದ್ದೀರಾ?
ಹೌದು, ಇಲ್ಲೇ ವರ್ಕ್ ಮಾಡ್ತಿರೋದು.
ಫೈವ್ ಆಸ್ಪತ್ರೆಯವರು ಫೈವ್ ಇಯರ್ಸ್ ಇಂದ ಬರ್ತಾ ಇದ್ದೀರಾ ಅಂದ್ರೆ ಅದ್ರ ಬಗ್ಗೆ ಮಾತಾಡೋದೇ ಬೇಡ.
ಆವಾಗ ಹೌದು, ಬರ್ತೀವಿ, ಚೆನ್ನಾಗಿರುತ್ತೆ ಸರ್, ತುಂಬಾ ಚೆನ್ನಾಗಿರುತ್ತೆ.
ಓಕೆ ಓಕೆ, ಚೆನ್ನಾಗಿರುತ್ತೆ ಅಂತೀರಾ? ಓಕೆ ಓಕೆ ಮೇಡಮ್. ವೀಕ್ಷಕರೇ, ಊಟ ಅನ್ನೋದು ಮನುಷ್ಯನಿಗೆ ಎಷ್ಟು ಮುಖ್ಯ ಅಂತ ನಮ್ಗೆಲ್ರೂ ಕೂಡ ಡಾಕ್ಟರ್ಗಿಂತ ಹೆಚ್ಚಾಗಿ ಸಾಮಾನ್ಯ ಜನಗಳೇ ತಿಳ್ಕೊಂಡಿದ್ದಾರೆ. ಹಂಗಾಗಿ ಎಲ್ಲಿ ಒಳ್ಳೆ ಊಟ ಸಿಗುತ್ತೆ ಅಲ್ಲಿ ಜನ ಸಾಗರವೇ ಬರುತ್ತೆ. ಇದು ಬೆಂಗಳೂರಿನ ವಿಲ್ಸನ್ ಗಾರ್ಡನ್ ಇರುವಂತ ವಿಲ್ಸನ್ ಗಾರ್ಡನ್ ಅಂದ್ರೆ ಶಾಂತಿನಗರ ಬಸ್ ಸ್ಟಾಪ್ ಇಂದ ವಿಲ್ಸನ್ ಗಾರ್ಡನ್ ಕಡೆಗೆ ಒಂದು ಫೈವ್ ಮಿನಿಟ್ಸ್ ಬೈ ವಾಕಬಲ್ ಹೋಗ್ತಾ ಇದ್ರೆ ಲೆಫ್ಟ್ ಸೈಡ್ ಅಲ್ಲೇ ಸಿಗುತ್ತೆ. ಅದ್ರ ಆಪೋಸಿಟ್ ಒಂದು ಕರ್ನಾಟಕ ಬ್ಯಾಂಕ್ ಇದೆ, ಅದರ ಆಪೋಸಿಟ್ ಸಂಜೆ ಟೈಮ್ ಓಪನ್ ಆಗುವಂತ ಈ ಹೋಟೆಲ್ ಬಂದು ವಿಲ್ಸನ್ ಗಾರ್ಡನ್ ಟಿಫಿನ್ ರೂಮ್ ಅಂತ ಹೇಳಿ ಮೂರು ಗಂಟೆಗೆ ಶುರುವಾದ್ರೆ ರಾತ್ರಿ ಹನ್ನೊಂದು ಗಂಟೆವರೆಗೂ ಕೂಡ ಜನ ಹೇಗ್ ಬರ್ತಾರೆ ಅಂದ್ರೆ ಯಪ್ಪ, ನಿಜವಾಗ್ಲೂ ಕೂಡ ಇಲ್ಲಿ ಏನೋ ಕಡಿಮೆ ರೇಟ್ ಕೊಡ್ತಾರೆ ಅಥವಾ ಯಾರೋ ತುಂಬಾ ಆ, ಮ್, ಕೂಲಿ ಕೆಲಸ ಮಾಡೋರು ಅಂತ ಇಂಥವ್ರು ಅಂತ ಅಲ್ಲ, ಎಲ್ಲಾರು ಕಡಿಮೆ ರೇಟ್ ಕೊಡ್ತಾರೆ, ಜನ ಜಾಸ್ತಿ ಇರ್ತಾರೆ ಅಂದ್ರೆ ಅಂತವ್ರು ಅನ್ಕೋತಾರೆ. ನಿಜ ಇಲ್ಲ, ಇಲ್ಲಿ ಎಲ್ಲಾ ತರ ಎಲ್ಲಾ ತರ ಜನರು ಬರ್ತಾರೆ. ಅದರಲ್ಲೂ ಜಾಸ್ತಿ ಹೆಚ್ಚಾಗಿ ಈ ಪಿ ಜಿಲಿ ಇರುವಂತವ್ರು ಮತ್ತೆ ಆಸ್ಪ ಅಕ್ಕಪಕ್ಕದಲ್ಲಿರುವಂತ ಆಸ್ಪತ್ರೆ ಆಸ್ಪತ್ರೆ ಅಂದಾಗ ನಿಮಾನ್ಸ್ ಮುಂದೆ ಇದೆ, ನಿಮಾನ್ಸ್ ಸ್ಟಾಫ್ಗಳು ತುಂಬಾ ಜನ ಬರ್ತಾರೆ. ಯಾಕಂದ್ರೆ ತುಂಬಾ ಜನ ಡಾಕ್ಟರ್ ಹೇಳ್ತಾರೆ ಈರುಳ್ಳಿ ದೋಸೆ ಒಳ್ಳೇದು ಆರೋಗ್ಯಕ್ಕೆ ಅಂತ ಹೇಳಿ. ಆದ್ರೆ ಬೇರೆ ಕಡೆ ಹೋಯ್ತು ಅಂದ್ರೆ ದೊಡ್ಡ ದೊಡ್ಡ ಹೋಟ್ಲುಗಳಲ್ಲಿ, ಸಾಮಾನ್ಯ ಹೋಟ್ಲುಗಳಲ್ಲೇ ಎಂಬತ್ತು ರೂಪಾಯಿ, ತೊಂಬತ್ತು ರೂಪಾಯಿ, ನೂರು ರೂಪಾಯಿ, ನೂರ ಇಪ್ಪತ್ತು ರೂಪಾಯಿ ಗಂಟ ಈರುಳ್ಳಿ ದೋಸೆ ತಕೊಳ್ಳೋದನ್ನ ನಾವು ನೋಡಿದ್ದೀವಿ. ಆದ್ರೆ ಅಷ್ಟೇ ಕ್ವಾಲಿಟಿ ಅದಕ್ಕಿಂತ ಚೆನ್ನಾಗಿ ಕೊಡುವಂತ ಒಂದು ನಿಜವಾದ ಸ್ಪಾಟು ಅಲ್ಲೇ ಕಣ್ಮುಂದೆನೆ ಮಾಡಿ ಮಾಡಿ ಕೊಡ್ತಾರೆ. ಎಷ್ಟೋ ಜನ ಸ್ಟಾಫ್ಗಳು, ಎಂಪ್ಲಾಯೀಸ್ಗಳು, ಬಿ ಟಿ ಎಸ್ ಬಸ್ನವರು ಎಲ್ಲರೂ ಬಂದು ತಿಂತಾ ಇರ್ತಾರೆ. ಮಧ್ಯಾಹ್ನ ಮೂರ್ ಗಂಟೆಗೆ ಶುರುವಾದ್ರೆ ರಾತ್ರಿ ಹನ್ನೊಂದು ಗಂಟೆ ಗಂಟೆ ಇರುತ್ತೆ. ಇದು ಸಂಜೆ ಟೈಮ್ ಮಾತ್ರ. ಇಲ್ಲಿ ಈರುಳ್ಳಿ ದೋಸೆನೆ ಫೇಮಸ್. ಅದ್ರ ಜೊತೆಗೆ ಇಲ್ಲಿ ಇಡ್ಲಿ ದೋಸೆ, ಮಸಾಲೆ ದೋಸೆ, ರೈಸ್ ಬಾತು, ಚಿತ್ರಾನ್ನ ಎಲ್ಲ ಇರುತ್ತೆ. ಆದ್ರೆ ಬಹುಪಾಲು ನೂರಕ್ಕೆ ತೊಂಬತ್ತೊಂಬತ್ತು ಪರ್ಸೆಂಟ್ ಜನ ಬರುವಂತದ್ದೇ ಇಲ್ಲಿ ಕೊಡುವಂತ ಈರುಳ್ಳಿ ದೋಸೆ. ಒಂದು ಒಂದು ಐದು ನಿಮಿಷಕ್ಕೆ ಮಿನಿಮಮ್ ಅಂತಂದ್ರೆ ಒಂದ್ ಇಪ್ಪತ್ತರಿಂದ ಐವತ್ತು ಜನ ಒಂದ್ಸಾರಿ ತಗೊಂಡು ಹೋಗ್ತಾ ಇರ್ತಾರೆ. ಅಷ್ಟು ಸ್ಪೀಡ್ ಆಗಿ ಹೋಗ್ತಾ ಇರುತ್ತೆ. ಯಾಕಂದ್ರೆ ಅಲ್ಲಿ ಕೂತ್ಕೊಳ್ಳೋಕು ಜಾಗ ಇಲ್ಲ. ಬಟ್ ಒಂದು ರೂಮ್ ಇದೆ, ಅಲ್ಲಿ ಆ, ವಯಸ್ಸಾದಂತವ್ರು ಅಥವಾ ಹೆಣ್ಮಕ್ಳು ಯಾರ ಬಂದ್ರೆ ಅಲ್ಲಿ ಒಳಗಡೆ ಅವರೇ ಕರೆದು ಕೂರಿಸ್ತಾರೆ. ಇನ್ನು ಉಳಿದವ್ರು ಯಾರು ಕೂಡ ಕೂತ್ಕೊಳ್ಳಲ್ಲ, ಆರಾಮ್ಸೆ ನಿಂತು ಗಿಂತು ಕೂತ್ಕೊಂಡು ತಿನ್ಕೊಂಡು ಹೋಗ್ತಾರೆ. ಜಾಗ ಚಿಕ್ಕದೆ, ಆದ್ರೆ ಅದು ರೋಡ್ ಸೈಡ್ ಅಲ್ಲಿ ಇದೆ ಅಂತ ಹೇಳಿ ಅಷ್ಟೇನ್ ಗಲೀಜಿಲ್ಲ. ನೀಟ್ನೆಸ್ ತುಂಬಾ ಚೆನ್ನಾಗಿ ಮೇಂಟೈನ್ ಮಾಡಿದ್ದಾರೆ. ಕೊಡೋ ಊಟ ಕೂಡ ಚೆನ್ನಾಗಿದೆ. ಕೈ ತೊಳೆಯೋಕ್ಕಾಗಿರ್ಬೋದು, ಕುಡಿಯೋ ನೀರಾಗಿರ್ಬೋದು, ಎಲ್ಲ ವ್ಯವಸ್ಥಿತವಾಗಿ ಚೆನ್ನಾಗಿ ಮಾಡಿದ್ದಾರೆ. ಬಿಸಿ ಅಂದ್ರೆ ಬಿಸಿ ನಿಜವಾಗ್ಲೂ ಕೂಡ. ನೀವು ಕೂಡ ಒಂದ್ಸಾರಿ ಯಾವಾಗಾದ್ರೂ ಈ ಕಡೆ ವಿಲ್ಸನ್ ಗಾರ್ಡನ್ ಅಥವಾ ಶಾಂತಿನಗರ ಕಡೆ ಬಂದಾಗ ಒಂದ್ಸಾರಿ ಟೇಸ್ಟ್ ನೋಡಿ. ನಿಜವಾಗ್ಲೂ ಕೂಡ ನೀವೆಲ್ಲೆಲ್ಲ ತಿಂದಿರ್ತೀರ ಪ್ರತಿಯೊಬ್ರು, ಆದ್ರೆ ಇಲ್ಲಿ ಕೊಡುವಂತ ಈರುಳ್ಳಿ ದೋಸೆ ಅಲ್ಟಿಮೇಟ್. ನಿಜವಾಗ್ಲೂ ಫ್ಯಾಮಿಲಿಗಳೇ ಬಂದು ತಿಂತಾರೆ ನೋಡಿ. ಇಲ್ಲಿ ವಯಸ್ಸಾದಂತವ್ರು, ಹೆಂಗಸರುಗಳು, ಮಕ್ಕಳುಗಳು ಯಾರೇ ಬಂದವರು ಅವ್ರನ್ನ ಅವರೇ ಕರೆದು ಒಳಗಡೆ ಕೊಡ್ತಾರೆ. ಆಮೇಲೆ ಇನ್ನೊಂದ್ ಏನು ಅಂತಂದ್ರೆ ಬೇರೆ ಕಡೆ ಟೋಕನ್ ಮಾಡ್ತಾರೆ, ಆದ್ರೆ ಇಲ್ಲಿ ಎಷ್ಟೋ ಜನ ಬಂದ್ರು ಕೂಡ ಇಲ್ಲಿ ಟೋಕನ್ ಗೀಕನ್ ಇಲ್ಲ, ಅವರೇ ತಿಂದು ಅವರೇ ಕೊಟ್ಟು ಹೋಗುವಂತದ್ದು. ನಿಜವಾಗ್ಲೂ ಕೂಡ ಕೆಲವೊಂದ್ ಮಿಸ್ ಆಗ್ಬೋದು ಏನೋ ಗೊತ್ತಿಲ್ಲ, ಆದ್ರೆ ಅಲ್ಲಿ ಎಂತ ನಂಬಿಕೆ ಅಂದ್ರೆ ನಮ್ ಜನ ಯಾವತ್ತೂ ಕೂಡ ತಿಂದದ ಊಟಕ್ಕೆ ಯಾವತ್ತೂ ಮೋಸ ಮಾಡೋದಿಲ್ಲ. ಒನ್ ಆರ್ ಟು ಇರ್ಬೋದು, ಅದಕ್ಕೋಸ್ಕರನೇ ಇರ್ಬೋದೇನೋ. ಸೂಪರ್. ಇಲ್ಲಿ ದೋಸೆಗಳು ಪಾರ್ಸಲ್ ಕೂಡ ಕೊಡ್ತಾರೆ. ದೋಸೆನ ಇಬ್ರು ಎರಡ್ ಕಡೆ ಹಂಚಲ್ ಹಾಕಿದ್ರೆ ಇದನ್ನ ದೋಸೆಗಳನ್ನ ಪಾರ್ಸಲ್ ಕೊಡೋಕೆ ನಾಲ್ಕು ಜನ ಕೆಲಸ ಮಾಡ್ತಿರ್ತಾರೆ. ಅಷ್ಟು ಜನ ತಿನ್ನೋರ್ಗಿಂತ ಪಾರ್ಸಲ್ ಕೂಡ ಜಾಸ್ತಿ ತಗೊಂಡೋಗ್ತಾರೆ. ನಿಜವಾಗ್ಲೂ ಸರಾಸರಿ ಒಂದ್ ದಿನಕ್ಕೆ ಎರಡು ಸಾವಿರ ದೋಸೆ ಖಾಲಿ ಆಗ್ಬೋದೇನೋ, ಅಷ್ಟು ಜನ ಬರ್ತಾರೆ, ಅಷ್ಟು ಹೋಗ್ತಾ ಇರ್ತವೆ. ಎಷ್ಟು ಜನ ಬರ್ತಾರೆ, ಎಷ್ಟು ಜನ ಹೋಗ್ತಾರೆ ಅನ್ನೋದೇ ಗೊತ್ತಾಗಲ್ಲ. ನಾವೊಂದ್ ಅಂದಾಜ್ ಪ್ರಕಾರ ಎರಡ್ ಸಾವಿರ ಜನ ಎರಡ್ ಸಾವಿರ ದೋಸೆ ತಿನ್ಬೋದು ಪಾರ್ಸಲ್ ತಗೊಂಡೋಗೋರ್ದು ಎಲ್ಲದು ಅಂತ ಅನ್ಸುತ್ತೆ. ಅಷ್ಟು ಜನ ಬರ್ತಾರೆ. ಮಾತ್ರ ನಿಜವಾಗ್ಲೂ ಆ, ಕೊಡೋ ದುಡ್ಡಿಗೆ ಯಾವತ್ತೂ ಮೋಸ ಇಲ್ಲ. ಈ ಕಡೆ ಬಂದಾಗ ಒಂದ್ಸಾರಿ ತಿನ್ನಿ, ಎಂಜಾಯ್ ಮಾಡಿ.
ನೀವು ಎಷ್ಟು ದಿವಸದಿಂದ ಬರ್ತಾ ಇದ್ದೀರಾ ಇಲ್ಲಿ ದೋಸೆ ತಿನ್ನೋದಕ್ಕೆ?
ಇಪ್ಪತ್ತು ವರ್ಷ ಇಂದ ಬರ್ತಾ ಇದ್ದೀನಿ.
ಇಪ್ಪತ್ತು ವರ್ಷದಿಂದ ಹೋಟ್ಲು ಪ್ರಾರಂಭ ಆದಾಗಿಂದ ಬರ್ತಾ ಇದ್ದೀರಾ?
ಇಲ್ಲ, ಹೋಟೆಲ್ ಇನ್ನೂ ಹಳೇದು.
ಹಳೇದಾ?
ಹಾ.
ಏನ್ ಏನಕ್ಕೆ ಅಂತ ಇಲ್ಲಿ ಬರ್ತಾ ಇದ್ದೀರಿ ಇಪ್ಪತ್ತು ವರ್ಷದಿಂದ?
ಟೇಸ್ಟ್ ಚೆನ್ನಾಗಿದೆ, ಕಡಿಮೆ ಬೆಲೆ, ಹೊಟ್ಟೆ ತುಂಬುತ್ತೆ.
ಏನ್ ಇಷ್ಟ ನಿಮ್ಗೆ ತುಂಬಾ? ಹಾ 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 ಏನ್ ತಗೊಂಡಿದ್ದೀರಿ ಇವತ್ತು?
ಇನ್ನೇನ್ ಬೇಕು ಹೇಳಿ? ಇವತ್ತು ನಾನು ಆನಿಯನ್ ದೋಸೆ ತಗೊಂಡಿದ್ದೀನಿ.
ಬಂದಾಗೆಲ್ಲ ಈರುಳ್ಳಿ ದೋಸೆನೆ.
ಈರುಳ್ಳಿ ದೋಸೆ, ಇಡ್ಲಿ.
ಹಾ, ಎಲ್ಲ ಫೇಮಸ್ ಇಲ್ಲಿ.
ನಾನು, ನನ್ನ ಹೆಂಡತಿ, ನನ್ನ ಮಕ್ಕಳು ಎಲ್ಲರೂ ಬರ್ತೀವಿ.
ಎಲ್ರು ಬರ್ತೀರಾ?
ನನ್ನ ಮಗಳ ಮದ್ವೆ ಆಯ್ತು, ಅವರೆಲ್ಲ ಇಲ್ಲೇ ತಿಂದ ಬೆಳೆದವರು.
ಹಾ, ಇಲ್ಲೇ ಬಂದು ತಿಂತಾರೆ.
ಹಾ,
ವಾರದಲ್ಲಿ ಎಷ್ಟು ದಿವಸ ಬರ್ತೀರಾ?
ವಾರಕ್ಕೆ ಎರಡು ದಿವಸ ಬರ್ತೀನಿ.
ಎರಡು ದಿವಸ ಬರ್ತೀರಾ?
ಹಾ, ಶನಿವಾರ ಅಂತೂ ಗ್ಯಾರಂಟಿ ಬರ್ತೀವಿ. ಬ ಹದಿನೈದು ರೂಪಾಯಿ ಇತ್ತು ಆನಿಯನ್ ದೋಸೆ, ಆವಾಗಿಂದ ಬರ್ತಾ ಇದ್ದೀನಿ ನಾನು.
ಎಷ್ಟು ರೂಪಾಯಿ ಇದ್ದಾಗಿಂದ ತಿಂತಾ ಇದ್ದೀರಾ? ಹಾ, ಅವಾಗಿಂದ ತಿಂತಾ ಇದ್ದೀರಾ. ಅದೇ ಟೇಸ್ಟ್ ಇದೆಯಾ?
ಅದೇ ಟೇಸ್ಟ್, ಇನ್ನೂ ಚೆನ್ನಾಗಿದೆ ಟೇಸ್ಟು.
ಇನ್ನೂ ಚೆನ್ನಾಗಿದೆ. ಓಕೆ ಓಕೆ, ತಿನ್ನಿ ಸರ್, ಆಯ್ತು, ಒಳ್ಳೇದು.
Okay.
Talks with you like ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you.